ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದ ಆನಶ್ರಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜನೇವತೆ ಧೀನಾಮ ವಿತ್ರವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತೆಯೇ ಹಂಸಾಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನ ಅರ್ಪಣೆ ಮಾಡ್ತಾ ಇವತ್ತಿನ ಈ ಭಾಗವನ್ನ ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ನಾವು ಸರ್ವಮೋಹಿನಿ ಅನ್ನುವಂತಹ ಒಂದು ನಾಮವನ್ನ ನಾವು ಹೇಳಿದ್ವಿ. ಇವತ್ತು ಸರಸ್ವತಿ, ಜಗದಂಬೆ ಆಗಿರ್ತಕ್ಕಂತಹ ಆ ಶಾರದಾ ಮಾತಾ ಸರಸ್ವತಿ ವಾಗ್ದೇವಿ, ಆ ತಾಯಿಯ ವಿಚಾರವಾಗಿ, ಆ ನಾಮದ ವಿಚಾರವಾಗಿ ನಾವು ಹೇಳ್ತಾ ಇವತ್ತಿನ ದಿವಸವನ್ನ ನಾವು ಆರಂಭ ಮಾಡೋಣ. ಸಾವಿ ಸರಸ್ವತಿ ಅಂತಂದಾಗ ಸಾವಿತ್ರಿನೇ ಸರಸ್ವತಿ. ಇಲ್ಲಿ ಮೂರು ಸಂಧ್ಯೆಗಳು. ಆ ಮೂರು ಸಂಧ್ಯೆಗಳಲ್ಲಿ ಒಂದೊಂದು ಸಂಧ್ಯೆಗೆ ಒಂದೊಂದು ಹೆಸರನ್ನ ಹೇಳ್ತಾರೆ. ಪ್ರಾತಃ ಕಾಲದಲ್ಲಿ ಆ ದೇವಿಗೆ ಗಾಯತ್ರಿ ಅಂತಾನು, ಮಧ್ಯಾಹ್ನ ಕಾಲದಲ್ಲಿ ಆ ದೇವಿಗೆ ಸಾವಿತ್ರಿ ಅಂತಾನು, ಸಾಯಂಕಾಲದಲ್ಲಿ ಆ ತಾಯಿಗೆ ಸರಸ್ವತಿ ಅಂತ ಕೂಡ ಹೇಳ್ತಾರೆ. ಸರಸ್ವತಿ ಅಂದ ತಕ್ಷಣ ನಮ್ಮ ಜ್ಞಾಪಕ ಬರೋದು ವಿದ್ಯೆ, ಜ್ಞಾನ. ಹಾಗೆ ನಾವು ವಾಗ್ದೇವಿ ಅಂತಂದಾಗ ನಾವೇನ್ ಹೇಳ್ತೀವಿ?
ನಮಗೆ ಮಾತಾಡೋದಕ್ಕೆ, ಉಚ್ಚಾರ ಮಾಡ ಮಾಡೋದಕ್ಕೆ ಆ ಶಕ್ತಿಯನ್ನು ಕೊಡ್ತಕ್ಕಂತಹ ವಾಗ್ದೇವಿ. ಹಾಗಾಗಿ ಇಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಶಕ್ತಿಯನ್ನ, ಜ್ಞಾನ ಶಕ್ತಿಯನ್ನ, ಉಚ್ಚರಿಸತಕ್ಕಂತಹ ಶಕ್ತಿಯನ್ನ ಆ ಪ್ರಸಾದಿಸ್ತಕ್ಕಂತಹ ಆ ವಾಗ್ದೇವಿ ಸರಸ್ವತಿ ಜಗದಂಬ. ಹಾಗೆ ಇಲ್ಲಿ ವೇದ ಅಂತ ಅಂದಾಗ ಜ್ಞಾನ, ಉಚ್ಚಾರಣೆ ಅನ್ನೋದಕ್ಕೆ ಹೇಳ್ತಾ ಇದ್ದಾರೆ. ಹಾಗಾಗಿ ಆ ವೇದ ಮಾತೆ ಯಾರು? ಗಾಯತ್ರಿ. ಆ ವೇದ ಮಾತೆ ಯಾರು? ಅವಳೇ ಸರಸ್ವತಿ, ಅವಳೇ ಸಾವಿತ್ರಿ. ನಾವೀಗಾಗ್ಲೇ ಹೇಳಿದ್ವಿ. ಹಾಗಾಗಿ ಈ ಸಂದರ್ಭದಲ್ಲಿ ಆ ಜಗನ್ಮಾತೆಯಾಗಿರ್ತಕ್ಕಂತಹ ಆ ಸರಸ್ವತಿ ದೇವಿಗೆ ನಾವು ಸಾಷ್ಟಾಂಗ ನಮಸ್ಕಾರವನ್ನ ಮಾಡಿ ಅವಳ ಅನುಗ್ರಹಕ್ಕೆ ನಾವು ಪಾತ್ರರಾಗೋಣ ಅಂತ ಹೇಳಿ. ಈಗ ಸರಸ್ವತಿ ಅಂತಂತಂದ್ರೆ ಸ್ವಲ್ಪ ವಿಶ್ಲೇಷವಾಗಿ ನೋಡ್ಕೋಬೇಕು ಅಂತಂದಾಗ ಆ ದೇವಿನ ಪ್ರಾಣಶಕ್ತಿ ಅಂತ ಕರೀತಾರೆ. ಈ ಪ್ರಾಣಶಕ್ತಿ ಅಂತಕ್ಕಂತಹ ಒಂದು ಮಾತನ್ನ ನಾವು ಎಲ್ಲಿ ಹೇಳಿದ್ವಿ ಅಂದ್ರೆ ಹಂಸ ಮಂತ್ರವನ್ನ ನಾವು ಹೇಳುವಾಗ, ಹಂಸ ಅಂತ ಮಾತಾಡುವಾಗ ನಾವು ಆ ಪ್ರಾಣಶಕ್ತಿಯನ್ನ ನಾವು ಹೇಳಿದ್ವಿ. ಇಲ್ಲಿ ಉಚ್ಛ್ವಾಸ ನಿಶ್ವಾಸಗಳು ಅಂತ ನಾವು ಆ ಮಾತನ್ನ ಹೇಳ್ತಾ ಇದ್ದಾಗ ಹಂಸ ಶಕ್ತಿ ಅಂತ. ಇಲ್ಲಿ ಸರಣ ಅಂತ, ಸರಸ್ವತಿ ಅಂದಾಗ ಸರಣ ಅಂತ ತಗೊಂಡಾಗ ಇದು ಪ್ರವಹಿಸ್ತಾ ಇರ್ತಕ್ಕಂಥದ್ದು. ಸರಣ ಅಂತಂದ್ರೆ ಪ್ರವಹಿಸ್ತಾ ಇರ್ತಕ್ಕಂಥದ್ದು, ವ್ಯಾಪಿಸ್ತಿರ್ತಕ್ಕಂಥದ್ದು ಅನ್ನೋ ಮಾತನ್ನ. ಹಾಗಾಗಿ ಪ್ರಾಣಶಕ್ತಿ ನಮ್ಮ ಶರೀರದಲ್ಲಿ ಪ್ರವಹಿಸ್ತಾ ಇದೆ, ವ್ಯಾಪಿಸ್ತಾ ಇದೆ. ಹಂಸ ಅಂತಂದ್ರೆ ಏನು? ಉಸಿರಾಟ. ಹಾಗಾಗಿ ಆ ಉಸಿರಾಟದ ರೂಪದಲ್ಲಿ ಆ ಜಗನ್ಮಾತೆ ನಮ್ಮಲ್ಲಿ ಅವಳು ಪ್ರಾಣಶಕ್ತಿಯಾಗಿ ಪ್ರವಹಿಸ್ತಿದ್ದಾಳೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಈ ಸರಸ್ವತಿ ಅಂತರ್ವಾಹಿನಿ, ಹೇಗೆಂದ್ರೆ ಅವಳು ಕಾಣಿಸ್ಕೊಳ್ಳೋದಿಲ್ಲ, ಆದ್ರೆ ಆ ಶಕ್ತಿ ಒಳಗಡೆ ಇರುತ್ತೆ. ಉದಾಹರಣೆಗೆ ಈ ಸರಸ್ವತಿ ನದಿನೂ ಕೂಡ ನಾವು ಏನೇ ಹೇಳ್ತೇವೆ ಅಂತಂದ್ರೆ ಒಳಗಡೆ ಅಂತರ್ಮುಖಿಯಾಗಿ ಅವಳು ಹರಿತಾಳೆ ಅನ್ನೋ ಮಾತನ್ನ. ಅದಕ್ಕೆ ಬೇರೆ ಕಥೆನೇ ಇದೆ. ವ್ಯಾಸ ಮಹರ್ಷಿಗಳು ಗಣಪ ಭಾರತ ಬರೀತಿರ್ತಕ್ಕಂಥ ಸಂದರ್ಭದಲ್ಲಿ ಮಹಾಗಣಪತಿ ಬರೀತಿದ್ದ ಅವಾಗ ಆ ಒಂದು ಅಲೆಗಳ ಶಬ್ದದಿಂದ ಓ ಅವ್ರಿಗೆ ಹೇಳ್ತಕ್ಕಂಥದಕ್ಕೆ ತೊಂದರೆ ಆಗ್ತಾ ಇತ್ತು. ಹಾಗಾಗಿ ಅಂತರ್ಮುಖಿಯಾಗಿ ಪ್ರವಹಿಸ್ ನೀನು ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ರು, ಇತ್ಯಾದಿ ಇತ್ಯಾದಿ ಕಥೆಗಳು. ಹಾಗಾಗಿ ಈ ರೀತಿಯಾಗಿ ಜಗನ್ಮಾತೆ ಕೂಡ ಆ ಒಂದು ಪ್ರ ಪ್ರಾಣಶಕ್ತಿಯಾಗಿ ಅವಳು ಪ್ರವಹಿಸ್ತಿದ್ದಾಳೆ ಅಂದ್ರೆ ಅಂತರ್ಮುಖಿಯಾಗಿದ್ದಾಳೆ, ಅವಳು ಕಾಣಿಸ್ಕೊಳ್ಳೋದಿಲ್ಲ ಅನ್ನೋ ಮಾತನ್ನ ಹೇಳ್ತಾರೆ. ಈ ಸರಸ್ವತಿಗೆ ಅನೇಕ ನಾಮಗಳು. ಉದಾಹರಣೆ ಹೇಳ್ಬೇಕು ಅಂತಂದ್ರೆ ಅಂಬಿತಮೆ, ನಂದಿತಮೆ, ನಧೀತಮೆ ಸರಸ್ವತಿ. ನೋಡಿ, ಅಂದ್ರೆ ಈ ಎಲ್ಲವೂ ಕೂಡ ಈ ಜ್ಞಾನ ಹರಿತಾ ಇರುತ್ತೆ.
ಒಬ್ಬ ಗುರು ತಾನು ತಿಳ್ಕೊಂಡಿರ್ತಕ್ಕಂತಹ ವಿಚಾರವನ್ನ, ವಿದ್ಯೆಯನ್ನ ತನ್ನ ಶಿಷ್ಯನಿಗೆ ಹೇಳ್ತಾನೆ. ಅವನು ಅದನ್ನ ಕಲ್ತ್ಕೊಂಡು ಅವನು ಅವನ ಶಿಷ್ಯನಿಗೆ, ಹೀಗೆ ಶಿಷ್ಯ ಪರಂಪರೆಯಾಗಿ ಒಂದಕ್ಕೆ ಒಬ್ರಿಂದ ಒಬ್ರಿಗೆ ಒಬ್ರಿಂದ ಒಬ್ರಿಗೆ ಆ ವಿದ್ಯೆ ಪ್ರವಹಿಸ್ತಾ ಇರುತ್ತೆ. ಹಾಗಾಗಿ ಇಂತಹ ಅದ್ಭುತವಾಗಿರ್ತಕ್ಕಂತಹ ವಾಗ್ದೇವಿ ಸರಸ್ವತಿಗೆ ನಾವು ನಮಸ್ಕಾರವನ್ನ ಮಾಡೋಣ. ಮುಂದಿನ ನಾಮ ಶಾಸ್ತ್ರಮಯಿ. ನೋಡಿ, ಶಾಸ್ತ್ರಮಯಿ ಅಂತಂದಾಗ ಯಾರಿದು ಶಾಸ್ತ್ರಮಯಿ ಅಂತಂದಾಗ ನಾವೀಗಾಗ್ಲೇ ಸರಸ್ವತಿ ಅಂತ ಹೇಳಿದ್ವಿ. ಆ ಸರಸ್ವತಿ ರೂಪದಲ್ಲಿರ್ತಕ್ಕಂತಹ ಆ ಜಗನ್ಮಾತೆ ಅವಳೇ ಶಾಸ್ತ್ರಮಯಿ. ಎಲ್ಲ ಶಾಸ್ತ್ರಗಳು ಕೂಡ ಜಗನ್ಮಾತೆಯ ರೂಪಗಳು. ಯಾಕಂದ್ರೆ ನಾವು ಹಿಂದೆ ಹೇಳಿದ್ವಿ, ವಾಗ್ದೇವಿ, ಮಂತ್ರ ಸ್ವರೂಪಿಣಿ, ಬ್ರಹ್ಮ ಬ್ರಹ್ಮರೂಪಿಣಿ ಎಲ್ಲವೂ ಕೂಡ ಅವಳೇ. ಹಾಗಾಗಿ ಈ ಶಾಸ್ತ್ರಗಳು ಕೂಡ ಆ ಶಾಸ್ತ್ರ ರೂಪಗಳು ಯಾವ್ಯಾವ್ದಿದೆ ಎಲ್ಲವೂ ಕೂಡ ಆ ಜಗನ್ಮಾತೇನೆ. ಹಾಗಾಗಿ ಸೃಷ್ಟಿಯಲ್ಲಿ ನಾವು ಯಾವುದೇ ಒಂದು ಅಧ್ಯಯನ ಮಾಡ್ಬೇಕಾಗಿರ್ಲಿ, ಯಾವ್ದಾದ್ರೂ ಇರ್ಬೋದು, ಯಾವುದೇ ಒಂದು ಅಧ್ಯಯನ ಮಾಡ್ಬೇಕು ಅಂತ ಇದ್ದಾಗ ಶಾಸ್ತ್ರಗಳು ಬೇಕೇ ಬೇಕು. ಹಾಗಾಗಿ ಆ ತಾಯಿ ಶಾಸ್ತ್ರಮಯಿ, ಶಾಸ್ತ್ರ ರೂಪಿಣಿ. ಆ ತಾಯಿ ಇಲ್ಲದೆ ಇದ್ರೆ ಆ ಶಾಸ್ತ್ರ ಇಲ್ಲ. ಯಾಕಂದ್ರೆ ತಾಯಿನೇ ಆ ಶಾಸ್ತ್ರ ರೂಪಿಣಿ ಆಗಿರೋದ್ರಿಂದ ತಾಯಿ ಇಲ್ಲದೆ ಇದ್ರೆ ಆ ಶಾಸ್ತ್ರ ಇಲ್ಲ. ಆ ಹಾಗೆ ಶಾಸ್ತ್ರಗಳು ಇಲ್ಲದಿದ್ದರೆ ನಾವು ತಾಯಿನ ತಿಳ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಯಾವುದೇ ಒಂದು ವಿಷಯ ಹೇಳೋದಕ್ಕಿಂತ ಮುಂಚೆ, ಈಗ ನಾವು ಈ ಒಂದು ಪ್ರವಚನ ಶುರು ಮಾಡೋದಕ್ಕಿಂತ ಮುಂಚೆ ಪ್ರಣೋ ದೇವಿ ಸರಸ್ವತಿ ವಾಜೆ ಬಿರ್ವಾಜಿನಿ ವತಿ ಅಂತ ಹೇಳಿ ಆ ಮಂತ್ರವನ್ನು ಹೇಳ್ತೀವಿ. ಯಾಕೆಂತಂದ್ರೆ ಆ ಜಗನ್ಮಾತೆಯ ಒಂದು ಅನುಗ್ರಹ ಇದ್ರೆ ಮಾತ್ರ ಯಾವುದೇ ಒಂದು ವಿಚಾರವನ್ನ ಹೇಳೋದಿಕ್ಕಾಗ್ಲಿ, ಮನನ ಮಾಡ್ಕೊಳ್ಳೋದಿಕ್ಕಾಗ್ಲಿ, ಅಥವಾ ಆ ಮನನ ಮಾಡ್ಕೊಂಡಿದ್ದನ್ನ ತಿರುಗಿಸಿ ಹೇಳೋದಿಕ್ಕಾಗ್ಲಿ, ಅಥವಾ ಅರ್ಥ ಮಾಡ್ಕೊಳ್ಳೋದಿಕ್ಕಾಗ್ಲಿ, ಇವೆಲ್ಲಕ್ಕೂ ಕೂಡ ಆ ಜಗನ್ಮಾತೆ ಬಹಳ ಮುಖ್ಯ. ಹಾಗಾಗಿ ಅವಳನ್ನ ನಾವು ನೆನೆಸ್ಕೊಳ್ಳೇಬೇಕು. ಹೀಗೆ ನಾವು ನೆನೆಸ್ಕೊಳ್ಳದೆ ಇದ್ದ ಪಕ್ಷದಲ್ಲಿ ಅದು ಯಾವುದು ಕೂಡ ನಮಗೆ ದಕ್ಕೋದಿಲ್ಲ ಅಂತ ಹೇಳಿ. ಹಾಗೆ ಶಾಸ್ತ್ರಗಳನ್ನ, ಶಾಸ್ತ್ರ ಅಂತಂದ್ರೇನು ಅಂತಂದಾಗ ಯಾವುದೇ ವಿಚಾರವನ್ನ ಸಂಪೂರ್ಣವಾಗಿ ಎಲ್ಲಾ ವಿಧದಲ್ಲೂ ಕೂಡ ಪರೀಕ್ಷೆ ಮಾಡಿ, ಈಗ ನಾವು ನಮ್ಮ ಕೆಲವು ವಿಚಾರದಲ್ಲಿ ಹೇಳ್ತೇವೆ ಟೈಮ್ ಟೆಸ್ಟೆಡ್ ಅಂತ. ಹಾಗಾಗಿ ಈ ಶಾಸ್ತ್ರಗಳನ್ನು ಕೂಡ ಇನ್ ಅದನ್ನ ನಮ್ಮ ಲೋಕಕ್ಕೆ ಅದು ಕೊಡೋದಕ್ಕಿಂತ ಮುಂಚೆ ಅನೇಕ ವಿಧಗಳಾಗಿ ಅದನ್ನ ಪರೀಕ್ಷಿಸಿ ಪರಿಶುದ್ಧವಾಗಿದೆ, ಇದರಲ್ಲಿ ಯಾವುದೇ ವಿಧವಾಗಿರ್ತಕ್ಕಂಥ ಲೋಪ ಇಲ್ಲ, ಹೇಳ್ತಿರ್ತಕ್ಕಂಥದ್ದು ಶಾಸ್ತ್ರ ಸರಿಯಾಗಿದೆ ಅಂತ ಹೇಳಿದ ಮೇಲೇನೆ ಅದನ್ನ ಕೊಡ್ತಾರೆ. ಹಾಗಾಗಿ ಇಂತಹ ಸಂಪೂರ್ಣವಾಗಿ ಎಲ್ಲಾ ವಿಧದಲ್ಲೂ ಕೂಡ ಪರೀಕ್ಷೆ ಮಾಡಿ ಶುದ್ಧವಾಗಿರ್ತಕ್ಕಂಥದ್ದೇ ಶಾಸ್ತ್ರ. ಇದನ್ನ ಋಷಿ ಮುನಿಗಳು ತಾವು ತಿಳ್ಕೊಂಡಿರ್ತಕ್ಕಂತಹ, ತಾವು ಅನುಭವ ಪಟ್ಟಿರ್ತಕ್ಕಂತಹ ಅನೇಕ ಶಾಸ್ತ್ರಗಳನ್ನ ನಾವು ತಿಳಿದು ನಾವು ಅದನ್ನ ಏನು ಪಾಲಿಸ್ಲಿ, ಒಳ್ಳೆಯ ದಾರಿ ಸಿಗುತ್ತೆ, ಒಳ್ಳೆ ಮುಕ್ತಿ ಸಿಗುತ್ತೆ. ನೀವು ಮನುಷ್ಯ ಜನ್ಮವನ್ನ ಪಡೆದು ಯಾವುದಕ್ಕೋಸ್ಕರ ಮನುಷ್ಯ ಜನ್ಮವನ್ನು ಪಡೆದಿದ್ದೀರಿ, ನಾವು ಯಾವುದಕ್ಕೋಸ್ಕರ ಇವು ಅದು ಯಾವ ರೀತಿ ಪ್ರ ಎಲ್ಲಿಗೆ ಪ್ರಯಾಣ ಮಾಡಬೇಕು ಮುಂದಕ್ಕೆ ಅನ್ನೋದನ್ನ ತಿಳಿಸ್ಕೊಡ್ಬೇಕು ಅಂದ್ರೆ ಈ ಶಾಸ್ತ್ರ ಸಂಪದ ಶಾಸ್ತ್ರವನ್ನ ಫಾಲೋ ಮಾಡ್ಬೇಕು. ಹಾಗಾಗಿ ಇಂತಹ ಒಂದು ಶಾಸ್ತ್ರ, ಹಾಗಾಗಿ ಇದನ್ನ ಋಷಿಗಳು ನಮಗೆ ಕೊಟ್ಟಿದ್ದಾರೆ ಅನ್ನೋ ಮಾತನ್ನ ನೋಡಿ. ಇಲ್ಲಿ ಒಂದು ಶ್ಲೋಕವನ್ನು ಹೇಳ್ತಾರೆ ಅಂದ್ರೆ, ಪ್ರವೃತ್ತಿರ್ವ ನಿವೃತ್ತಿರ್ವ ನಿತ್ಯೇನ ಕೃತಕೇನವ ಪುಂಸಾಂ ಏನೋಪದಿಶ್ಯೇತ ತಚ್ಚಾಸ್ತ್ರಮವಿಧೀಯತೆ ಅಂತ ಹೇಳ್ತಾರೆ. ಅಂದ್ರೆ ಪ್ರವೃತ್ತಿ ನಿವೃತ್ತಿಯನ್ನ ತಿಳಿಸ್ತಕ್ಕಂಥದ್ದೇನೆ ಶಾಸ್ತ್ರ. ಇಲ್ಲಿ ಪ್ರವೃತ್ತಿ ಅಂದ್ರೇನು ಅಂತ ಅಂದಾಗ, ಸಂಸಾರವನ್ನ ಇಟ್ಕೊಂಡಿರ್ತಕ್ಕಂಥವನು ಈ ಲೋಕದಲ್ಲಿ ಹೇಗಿರ್ಬೇಕು, ಯಾವುದನ್ನ ಪಾಲಿಸಬೇಕು, ಹೇಗೆ ನಡ್ಕೋಬೇಕು ಅನ್ನುವಂತಹ ಆ ಒಂದು ವಿಧಿಗಳನ್ನ, ಆ ಒಂದು ವಿಧಾನವನ್ನ, ಅವನಿಗೆ ವಿಧಿಸಿರ್ತಕ್ಕಂತಹ ಮಾರ್ಗಗಳನ್ನ ಅವನು ಅನುಸರಿಸ್ತಕ್ಕಂಥದ್ದು. ಹಾಗಾಗಿ ಇದು ಪ್ರ ಪ್ರವೃತ್ತಿ ಅಂತ ಹೇಳಿ. ನಿವೃತ್ತಿ ಅಂತಂದ್ರೆ ಸಂಸಾರ ಬಂಧನದಿಂದ ಹೊರಗಡೆ ಬಂದಿರತಕ್ಕಂಥವನು, ಸನ್ಯಾಸಿ ಆಗಿರ್ತಕ್ಕಂಥವನು, ವೈರಾಗಿ ಆಗಿರ್ತಕ್ಕಂಥವನು, ಅವನು ಹೇಗಿರ್ಬೇಕು, ಅವನ ದಿನಚರಿಗಳು ಹೇಗಿರ್ಬೇಕು, ಅವನು ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನ ತಿಳಿಸ್ತಕ್ಕಂಥದ್ದು. ಈ ನಿಯಮಾವಳಿಗಳನ್ನ ಸರಿಯಾದ ಮಾರ್ಗದಲ್ಲಿ ತಿಳಿಸ್ಕೊಟ್ಟಿರ್ತಕ್ಕಂಥದ್ದೇ ಶಾಸ್ತ್ರ. ಆಮೇಲೆ ಬ್ರಹ್ಮಾಂಡ ಪುರಾಣ ಆಕೆಯ ಯಾವ ಯಾವ ಅವಯವಗಳಿಂದ ಶಾಸ್ತ್ರ ಭೇದಗಳು ಪ್ರಕಟ ಆಗಿದೆ ಅಂತ ತಿಳಿಸ್ತಾರೆ. ನೋಡಿ, ಆ ತಾಯಿಯ ಯಾವ ಯಾವ ಭಾಗಗಳಿಂದ, ಈ ಒಂದು ಅವಯವಗಳಿಂದ ಶಾಸ್ತ್ರ ಭೇದಗಳು, ಬೇರೆ ಬೇರೆ ಶಾಸ್ತ್ರಗಳು ಯಾವ ರೀತಿ ಬಂದಿದೆ ಅನ್ನೋದನ್ನ ಇಲ್ಲಿ ಹೇಳ್ತಾರೆ. ನೋಡಿ, ಮೊದಲನೇದು ಎತ್ಕೊಂತ ಮಧುರವಾಗಿರ್ತಕ್ಕಂತಹ ಉಕ್ತಿಗಳು, ದೇವಿಯ ಮಧುರವಾಗಿರ್ತಕ್ಕಂತಹ ಉಕ್ತಿಗಳಿಂದ ಏನ್ ಬರುತ್ತೆ? ಕಾವ್ಯ, ನಟನೆ, ಮನೋರಂಜನೆ ಇತ್ಯಾದಿ ಅಲಂಕಾರಗಳು. ಅಂದ್ರೆ ಆ ದೇವಿಯ ಉಕ್ತಿಯಿಂದ. ಆಮೇಲೆ ನಾಲಿಗೆಯಿಂದ ಸರಸ್ವತಿ, ಜಗನ್ಮಾತೆಯ ಆ ಒಂದು ನಾಲಿಗೆಯಿಂದ ಸರಸ್ವತಿ, ಗಲ್ಲದಿಂದ ವೇದಾಂಗಗಳು. ನಾವು ಹಿಂದೆನೆ ಹೇಳಿದ್ವಿ ವೇದಾಂಗಗಳು ಯಾವ್ಯಾವುದು? ಶಿಕ್ಷಾ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ್ಯ ಮತ್ತೆ ಕಲ್ಪ. ಇದಿಷ್ಟು ಕೂಡ ವೇದಾಂಗಗಳು. ಅದೆಲ್ಲಿಂದ ಬಂದಿದೆ? ಜಗನ್ಮಾತೆಯ ಗಲ್ಲದಿಂದ ಬಂದಿದ್ಯಂತೆ.
ಕಂಠದ ಮೇಲ್ಭಾಗ, ಆ ಕಂಠದಲ್ಲಿ ಗೆರೆಗಳಿರೋದು, ಆ ಮೊದಲನೇ ಮೇಲ್ಭಾಗದಿಂದ ಏನ್ ಬಂದಿದೆ ಅಂದ್ರೆ ಮೀಮಾಂಸ, ನ್ಯಾಯ, ಪುರಾಣ, ಧರ್ಮಶಾಸ್ತ್ರಗಳು ಇದು ಬಂದಿರತಕ್ಕಂಥದ್ದು. ಮಧ್ಯದ ರೇಖೆಯಿಂದ ಏನ್ ಬಂದಿದೆ? ಆಯುರ್ವೇದ, ಧನುರ್ವೇದ. ಕಂಠದ ಕೆಳಭಾಗ ಅಂದ್ರೆ ಆ ನಾ ಮೂರನೇ ಲೈನು ಏನ್ ಬಂದಿದೆ ಅಂದ್ರೆ ಅರವತ್ನಾಲ್ಕು ವಿದ್ಯೆಗಳನ್ನು ಕೂಡ ಆ ಜಗನ್ಮಾತೆ ಸೃಜಿಸಿದ್ದಾಳಂತೆ. ಹಾಗಾಗಿ ಈ ಶಾಸ್ತ್ರಕ್ಕೆ ದೇವಿನೇ ಸ್ವರೂಪಳು. ಹಾಗಾಗಿ ಈ ವಿಚಾರವನ್ನ ಪುರಾಣ ಹೇಳುತ್ತೆ. ಇದಿಷ್ಟನ್ನು ಕೂಡ ಒಂದು ದೊಡ್ಡ ಶ್ಲೋಕದಲ್ಲಿ ಹೇಳ್ತಾರೆ. ಹಾಗಾಗಿ ನಾನು ಆ ದೊಡ್ಡ ಶ್ಲೋಕವನ್ನ ಇಲ್ಲಿ ಹೇಳಲಿಲ್ಲ, ಆ ಶ್ಲೋಕದ ಅರ್ಥವನ್ನ ನಾನು ಇಲ್ಲಿ ಹೇಳಿದ್ದೇನೆ. ಹಾಗಾಗಿ ಈ ಜಗದಂಬೆ ಶಾಸ್ತ್ರಮಯಿ. ಮುಂದಿನ ನಾಮ ಗುಹಾಂಬ. ನೋಡಿ, ಹಿಂದೆ ನಾವು ಗುಹಾ ಅನ್ನೋದಕ್ಕೆ ಒಂದು ಮಾತನ್ನ ಹೇಳಿದ್ವಿ. ಗುಹಾಂಬ ಅಂತ, ಗುಹಾ ಅಂತಂದ್ರೆ ಯಾರು ಅಂತ ಹೇಳಿದ್ವಿ. ಯಾರು? ಸುಬ್ರಹ್ಮಣ್ಯ, ಸ್ಕಂದ, ಜಗದಂಬೆಯ ಮಗ. ಹಾಗಾಗಿ ಈ ಗುಹಾ ಅಂದಾಗ ಸುಬ್ರಹ್ಮಣ್ಯೇಶ್ವರ. ಇಲ್ಲಿ ಸುಬ್ರಹ್ಮಣ್ಯೇಶ್ವರ ಅಂದಾಗ ಅಥವಾ ಸುಬ್ರಹ್ಮಣ್ಯ ಸ್ಕಂದ ಅಂದಾಗ ಇದು ಶಿವಶಕ್ತಿಯರ ಏಕತ್ವವನ್ನ ಸಿದ್ಧಿಸ್ತಕ್ಕಂತಹ ಶಕ್ತಿ ಸ್ವರೂಪ. ಯಾಕೆಂತಂದ್ರೆ ಇದು ಶಿವ ಶಕ್ತಿಯರು ಸೇರಿ ಆಗಿರೋದ್ರಿಂದ ಇದು ಆ ಒಂದು ಏಕತ್ವ, ಶಿವ ಶಕ್ತಿ ಎರಡರ ಏಕತ್ವ ಹೊಂದಿರತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ಶಕ್ತಿ ಅದು ಗುಹಾ ಅಥವಾ ಸ್ಕಂದ ಸುಬ್ರಹ್ಮಣ್ಯ. ಈ ಸುಬ್ರಹ್ಮಣ್ಯನ ಪೋರ್ಟ್ಫೋಲಿಯೋ ಏನು ಅಂದ್ರೆ ಎಲ್ಲ ಸೇನೆಗಳ, ದೇವಸೇನೆಗಳ ಅಧಿಪತಿ, ಸೇನಾಧಿಪತಿ. ಆಮೇಲೆ ಅವನು ಜ್ಞಾನ ಶಕ್ತಿ, ಇಲ್ಲಿ ಅವನು ಧರಿಸಿ ಸುಬ್ರಹ್ಮಣ್ಯ ಧರಿಸಿರ್ತಕ್ಕಂತಹ ಆಯುಧ ಯಾವುದು? ಶಕ್ತಿ ಆಯುಧ. ಅದ್ರಲ್ಲಿ ಯಾವ ಏನಿದೆ ಅದ್ರ ಆ ಶಕ್ತಿ ಆಯುಧ ಅಂತಂದ್ರೆ ಅದರಲ್ಲಿ ಜ್ಞಾನ ಶಕ್ತಿ, ಜ್ಞಾನ ಮತ್ತೆ ಶಕ್ತಿ ಎರಡೂ ಇದೆ. ಬರೀ ಶಕ್ತಿ ಅಲ್ಲ, ಅದರಲ್ಲಿ ಜ್ಞಾನ ಕೂಡ ಇದೆ, ಶಕ್ತಿ ಕೂಡ ಇದೆ. ಅದ್ಭುತವಾಗಿರ್ತಕ್ಕಂತಹ ಒಂದು ಇದು. ಹಾಗಾಗಿ ಈ ಅವನು ಆ ಒಂದು ಆ ತಾಯಿ ಯಾರಿಂದ, ಇವರ ಸುಬ್ರಹ್ಮಣ್ಯನಿಗೆ ತಾಯಿ ಆಗಿರೋದ್ರಿಂದ ಆಕೆ ಗುಹಾಂಬ. ಈ ಸ್ಕಂದ ದೇವನಿಗೆ ನೋಡು, ಅವನು ಈ ಗುಹಾಂಬ ಅಂದಾಗ ನಾವು ಸುಬ್ರಹ್ಮಣ್ಯನನ್ನ ಗುರು ಅಂತ ತಗೋಬೇಕು ಅಂತ ನಾವು ಹಿಂದಿನ ಒಂದು ಎಪಿಸೋಡ್ಗಳಲ್ಲಿ ಹೇಳಿದ್ವಿ. ಗಣಪತಿ ಅನ್ನ ಗುರು ಗುರುವನ್ನ ಗುರುವಾಗಿ ತಗೊಂಡಿರ್ಬೇಕು. ಆಮೇಲೆ ಸ್ಕಂದನನ್ನು ಕೂಡ ಗುರು ಅಂತ ಹೇಳಿದ್ವಿ. ಯಾತಕ್ಕಿದು ಅಂತಂದಾಗ ಬ್ರಹ್ಮನಿಗೂ ಕೂಡ ಗುರು ಸ್ಥಾನದಲ್ಲಿ ಇದ್ದು ಓಂಕಾರಕ್ಕೆ ಅರ್ಥವನ್ನ ಬೋಧಿಸಿದಂತಹ ಆ ಚಿಕ್ಕ ವಯಸ್ಸಿನಲ್ಲೇನೆ ಬ್ರಹ್ಮನಿಗೆ ಓಂಕಾರಕ್ಕೆ ಅರ್ಥವನ್ನು ಬೋಧಿಸಿದಂತಹ ಅದ್ಭುತವಾಗಿರ್ತಕ್ಕಂತಹ ಆ ಶಕ್ತಿ ಸುಬ್ರಹ್ಮಣ್ಯೇಶ್ವರ.
ನಿಮ್ಗೆ ಆಶ್ಚರ್ಯ ಆಗ್ಬೋದು. ಒಂದು ಸರ್ತಿ ಪರಮೇಶ್ವರ ಮತ್ತೆ ಆ ಸುಬ್ರಹ್ಮಣ್ಯ ಇಬ್ರು ಒಂದು ಕಡೆ ಕೂತಿರ್ತಾರೆ. ಕೂತಾಗ ಬ್ರಹ್ಮ ಎದುರುಗೊಳ್ತಾನೆ. ಎದುರುಗೊಂಡಾಗ ಆ ಒಂದು ಮಾತುಕತೆ ನಡೀತಾ ಇರತ್ತೆ. ಬ್ರಹ್ಮ ಬ್ರಹ್ಮ ಇದು ಸ್ಕಂದ ಬ್ರಹ್ಮನನ್ನ ಕುರಿತು ಹೇಳ್ತಾನೆ. ಏನೋ ತಮಾಷೆಯಾಗಿ ಮಾತಾಡ್ತಿರ್ತಾರೆ ಮಗು ಹುಡುಗ ಅಂತ ಹೇಳಿ. ಅವಾಗ ಸ್ಕಂದ ಹೇಳ್ತಾನೆ, ನಿನಗೆ ಓಂಕಾರದ ಅರ್ಥ ಗೊತ್ತಾ ಅಂತ ಕೇಳ್ತಾನೆ. ಯಾವಾಗ ಸ್ಕಂದ ಬ್ರಹ್ಮನಿಗೆ ಓಂಕಾರದ ಅರ್ಥ ಗೊತ್ತಾ ಅಂದಾಗ ಒಂದು ರೀತಿಯಾಗಿ ಆ ಬ್ರಹ್ಮನಿಗೆ ವಿಚಲಿತನಾಗ್ತಾನೆ. ಎಂಥ ಮಾತು ಕೇಳ್ತಾ ಇದ್ದಾನೆ ಚಿಕ್ಕ ಹುಡುಗ ಬಾಲಕ ಅಂತ ಹೇಳಿ. ಆಗ ಬ್ರಹ್ಮ ಕೇಳ್ತಾನೆ, ನಿನಗ್ ಗೊತ್ತಾ ಅಂತ. ನನಗ್ ಗೊತ್ತಾ, ನಿನಗೆ ನಾನು ಉಪದೇಶ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ಬ್ರಹ್ಮ ಕೇಳ್ತಾನೆ, ನನಗೆ ಉಪದೇಶ ಮಾಡಪ್ಪ ಅಂತ ಹೇಳಿ ಕೇಳಿದಾಗ ನೋಡಿ, ಇಲ್ಲಿ ವಯಸ್ಸು ಇಂಪಾರ್ಟೆಂಟ್ ಅಲ್ಲ, ಇದು ಹೇಳೋದು ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಜ್ಞಾನ. ನೀವು ನೋಡಿರ್ಬೋದು, ದಕ್ಷಿಣಾಮೂರ್ತಿ ಆ ಮೂರ್ತಿಯ ಮುಂದ್ಗಡೆ ಅತ್ಯಂತ ವಯಸ್ಸಾಗಿರ್ತಕ್ಕಂತಹ ವೃದ್ಧರು ಹಾಗೆ ಜ್ಞಾನಿಗಳು ಅಲ್ಲಿ ಕೂತಿರ್ತಾರೆ ಸುತ್ತ. ದಕ್ಷಿಣಾಮೂರ್ತಿ ಸ್ವರೂಪ ಯುವಕನ ಸ್ವರೂಪ. ಹಾಗಾಗಿ ಆ ಒಂದು ವಯಸ್ಸು ಅದು ಅನ್ನೋ ಅಲ್ಲ, ಯುವಕರು ವಯಸ್ಸಾದವರು ಅಲ್ಲ, ಇಲ್ಲಿ ಜ್ಞಾನ ಬಹಳ ಮುಖ್ಯ. ಹಾಗಾಗಿ ಈ ಈಗ ನಾವು ಹಿಂದೆ ನಮ್ಮ ನಾಮದಲ್ಲಿ ಹೇಳಿದ್ವಿ ವೃದ್ಧ ಅಂತ, ನಮ್ಮ ಜಗನ್ಮಾತೆ ಲಲಿತಾ ಮಾತೆಗೆ ಈ ಲಲಿತಾ ಸಹಸ್ರನಾಮದಲ್ಲಿ ಹೇಳಿದ್ವಿ. ವೃದ್ಧ ಅಂದ್ರೆ ಏನು, ವಯಸ್ಸಾಗಿರೋರು ಅಲ್ಲ, ಜ್ಞಾನದಲ್ಲಿ ಸಂ ಹೆಚ್ಚಾಗಿರ್ತಕ್ಕಂಥ ಜ್ಞಾನ ಹೊಂದಿರತಕ್ಕಂಥವರು ಅಂತ ಹೇಳಿ. ಹಾಗೆ ಇಲ್ಲಿ ಸ್ಕಂದನಿಗೆ ಬ್ರಹ್ಮ ಹೇಳ್ತಾನೆ, ಆ ಓಂಕಾರದ ಅರ್ಥವನ್ನ ನೀನ್ ನನಗೆ ಹೇಳು ಅಂತ. ಆಗ ಸ್ಕಂದ ಏನ್ ಹೇಳ್ತಾನೆ ಬ್ರಹ್ಮನಿಗೆ, ಅಯ್ಯ ನೀನು ನನ್ನ ಹತ್ರ ಆ ಓಂಕಾರದ ಅರ್ಥವನ್ನ ತಿಳ್ಕೋಬೇಕು ಅಂದ್ರೆ ನಾನು ಗುರು ಸ್ಥಾನದಲ್ಲಿ ಕೂತ್ ಮೇಲ್ ಕೂತ್ಕೋಬೇಕು, ನೀನು ಶಿಷ್ಯನಾಗಿ ಕೆಳಗಡೆ ಕೂತ್ಕೋಬೇಕು ಅಂತ. ಹಾಗೆ ಆಗ್ಲಿ ಅಂತ ಅವರು ಪರಸ್ಪರ ಒಪ್ಪಿಗೆ ಕೊಡ್ತಾರೆ. ಆ ಸ್ಕಂದ ತನ್ನ ತಂದೆಯಾಗಿರ್ತಕ್ಕಂತಹ ಪರಮೇಶ್ವರನ ತೊಡೆ ಮೇಲೆ ಕೂತ್ಕೋತಾನೆ, ಬ್ರಹ್ಮ ಕೆಳಗಡೆ ಕೂತ್ಕೋತಾನಂತೆ. ಕೂತ್ಕೊಂಡಾಗ ಬ್ರಹ್ಮನ ಬಲಗಡೆ ಕಿವಿನಲ್ಲಿ ಓಂಕಾರದ ಅರ್ಥವನ್ನ ಸಂಪೂರ್ಣವಾಗಿ ಬೋಧನೆ ಮಾಡ್ತಾನಂತೆ. ನೋಡಿ, ಇಲ್ಲಿ ಬ್ರಹ್ಮನಿಗೂ ಗುರುವಾಗಿರ್ತಕ್ಕಂತಹ ಸ್ಕಂದ. ಆ ಕೆಲಸ ಆಯ್ತು, ಬ್ರಹ್ಮದೇವರು ಹೊರಟೋಗ್ತಾರಂತೆ. ಆಮೇಲೆ ಪರಮೇಶ್ವರ ಕೇಳ್ತಾನೆ, ಅಪ್ಪ ನೀನು ಆ ಬ್ರಹ್ಮನಿಗೆ ಓಂಕಾರದ ಅರ್ಥವನ್ನು ಹೇಳ್ತೀನಿ ಅಂತ ಏನ್ ಹೇಳ್ದೆ, ಓಂಕಾರದ ಅರ್ಥ ಏನು ಅಂತ ಕೇಳಿದಾಗ ಬ್ರಹ್ಮ ಆ ಸ್ಕಂದ ಹೇಳ್ತಾನೆ, ಅಷ್ಟೊತ್ತುನು ಬಲಗಡೆ ಎಡಗಡೆ ಭುಜದ ಮೇಲೆ ಇದ್ದಂತಹ ತಲೆ ಬಲಗಡೆ ಪರಮೇಶ್ವರನ ಬಲಗಡೆ ಭುಜಕ್ಕೆ ಬರ್ತಾನಂತೆ. ಬಲಗಡೆ ಭುಜಕ್ಕೆ ಬಂದು ಆ ಪರಮೇಶ್ವರನಿಗೂ ಕೂಡ ಆ ಓಂಕಾರದ ಅರ್ಥವನ್ನ ಹೇಳ್ತಾನೆ. ಇಲ್ಲಿ ಪರಮೇಶ್ವರನ ಅಂಶ ಆಗಿರ್ತಕ್ಕಂತಹ ಸ್ಕಂದ ಆದ್ರೂ ಕೂಡ ತನ್ನ ಮಗ ಒಂದು ಗುರುವಿನ ಸ್ಥಾನದಲ್ಲಿ ಇದ್ದಾನೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಆ ಒಂದು ನೋಡಿ, ಇಲ್ಲಿ ಒಂದು ಅದಕ್ಕೊಂದು ಶ್ಲೋಕ ಏನ್ ಹೇಳ್ತಾರೆ ಅಂದ್ರೆ, ಯೋ ವೈ ಸ್ಕಂದ ಪಾಷ್ಟ ಶಂಭೋಹೋ ಸತ್ಯಂ ಜ್ಞಾನಂ ಬ್ರಹ್ಮಾದ್ವೈತಂ ಓಂಕಾರಾರ್ಥ ಪ್ರಾಹಸ್ಮೇತ್ತಂ ಸುಬ್ರಹ್ಮಣ್ಯೋಂ ಸುಬ್ರಹ್ಮಣ್ಯೋಂ ಅಂತ ಹೇಳಿ ಬ್ರಹ್ಮನಿಗೂ ಕೂಡ ಆ ಓಂಕಾರದ ಅರ್ಥವನ್ನು ಹೇಳಿರ್ತಕ್ಕಂತಹ ಸ್ಕಂದ, ಆಮೇಲೆ ಈ ಈಶ್ವರನಿಗೂ ಕೂಡ ಆ ಒಂದು ಬಲಗಡೆ ಕಿವಿನಲ್ಲಿ ಓಂಕಾರದ ಅರ್ಥವನ್ನ ಹೇಳುದಂತೆ. ಹಾಗೆ ಈ ಒಂದು ಸಂದರ್ಭ ಏನಿದೆ, ತನ್ನ ತಂದೆಯಾಗಿರ್ತಕ್ಕಂತಹ ಪರಮೇಶ್ವರನಿಗೂ ಕೂಡ ಆ ಸ್ಕಂದ ಗುರುವಾಗಿ ಪ್ರಕಾಶಿಸಿದ್ದಾನೆ. ನೋಡಿ, ಎಷ್ಟು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಸುಬ್ರಹ್ಮಣ್ಯನು ಕೂಡ ಶಿವನ ಅಂಶವಾಗಿದ್ರು ಕೂಡ ಅವನ ಅಂಶದಿಂದನೇ ಪ್ರಣವಾರ್ಥವನ್ನು ಹೊಂದಿದ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಆಮೇಲೆ ಋಗ್ವೇದದಲ್ಲಿ ತನ್ನ ಕುಮಾರನನ್ನ ಗುರು ಸ್ವರೂಪನಾಗಿ ಹೊಂದಿದಾನೆ ಅಂತ ಋಗ್ವೇದದಲ್ಲಿ ಹೇಳ್ತಾರಂತೆ. ಈ ಜ್ಞಾನ ಸ್ವರೂಪನಾಗಿರ್ತಕ್ಕಂತಹ ಸ್ಕಂದ ಒಂದು ಸರ್ತಿ ಒಲಿದು ಬಿಟ್ರೆ ಸಾಕು, ಅವನ ಆ ಒಂದು ಅತ್ಯಂತ ಅಜ್ಞಾನಿ ಆಗಿದ್ರು ಕೂಡ ಜ್ಞಾನ ಸಂಪನ್ನನಾಗ್ತಾನೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಆಮೇಲೆ ಈ ಅದ್ಭುತವಾಗಿರ್ತಕ್ಕಂತಹ ಜ್ಞಾನವನ್ನ ಕರುಣಿಸ್ತಕ್ಕಂತಹ ಆ ಬ್ರಹ್ಮ ಸ್ಕಂದ ಅತ್ಯಂತ ರಹಸ್ಯವಾಗಿರ್ತಕ್ಕಂತಹದ್ದನ್ನು ಕೂಡ ಯಾರು ಈ ರಹ ಜ್ಞಾನವನ್ನ ಪಡೆಯೋದಕ್ಕೆ ಅರ್ಹರಾಗಿರ್ತಾರೋ ಅಂತಹವರಿಗೆ ಅತ್ಯಂತ ರಹಸ್ಯವಾಗಿರ್ತಕ್ಕಂತಹ ಬ್ರಹ್ಮಜ್ಞಾನವನ್ನು ಕೂಡ ಅವನು ಕರುಣಿಸ್ತಾನೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ರಹಸ್ಯ ಬ್ರಹ್ಮಜ್ಞಾನ ಯಾವುದು ಅಂದ್ರೆ ಗುಹ್ಯ ಜ್ಞಾನ. ಆಮೇಲೆ ಆ ಸ್ವರೂಪ ಉಳ್ಳವಂತ ಅವನು ಬ್ರಹ್ಮಜ್ಞಾನವನ್ನ ಕರುಣಿಸೋದಕ್ಕೆ ಯೋಗ್ಯನಾಗಿರ್ತಕ್ಕಂಥವನು, ಆ ಶಕ್ತಿಯನ್ನು ಹೊಂದಿರತಕ್ಕಂಥದ್ರಿಂದ ಅವನು ಆ ಅವನು ಗುಹ. ಹಾಗಾಗಿ ಆ ಗುಹನ ತಾಯಿ ಯಾರು? ಜಗನ್ಮಾತೆ. ಹಾಗಾಗಿ ಆ ತಾಯಿ ಗುಹಾಂಬ ಅನ್ನುವಂಥ ಅರ್ಥವನ್ನ ಸುಬ್ರಹ್ಮಣ್ಯ ನೋಡಿ, ಸುಬ್ರಹ್ಮಣ್ಯ ಶಿಶುವಾಗಿದ್ದಾಗ ಆ ಸುಬ್ರಹ್ಮಣ್ಯನನ್ನ ಪೋಷಿಸಿದಂತಹ ಒಂಬತ್ತು ಜನ ದೇವತೆಗಳಿದಾರಂತೆ. ಅವರೂ ಸಹ ಅವರನ್ನೂ ಸಹ ಗುಹಾಂಬರು ಅಂತ ಕರೀತಾರೆ. ಯಾಕಂದ್ರೆ ಮಗುವನ್ನ ಪೋಷಿಸಿದ್ದರಿಂದ ಅವರನ್ನ ಗುಹಾಂಬರು ಅಂತ ಕರೀತಾರಂತೆ. ನೋಡಿ, ಒಂದರಿಂದ ಹದಿನಾಲ್ಕು ವರ್ಷ ಇರ್ತಕ್ಕಂಥ ಒಂದನೇ ಮೊದಲನೇ ವರ್ಷದಿಂದ ಹದಿನಾಲ್ಕು ವರ್ಷಗಳು ಇರ್ತಕ್ಕಂಥ ಆ ಮಕ್ಕಳಿಗೆ ಸುಬ್ರಹ್ಮಣ್ಯ ಆರಾಧನೆ ಏನಾದ್ರೂ ಮಾಡಿದ್ರೆ, ಸುಬ್ರಹ್ಮಣ್ಯನಿಂದ ಏನಾದ್ರೂ ಆ ಪ್ರಸಾದಗಳು ದೊರಕಿದ್ರೆ, ಅಥವಾ ಸುಬ್ರಹ್ಮಣ್ಯನ ನಾಮವನ್ನ ಪಠನೆ ಮಾಡಿದ್ರೆ, ಅವ್ರ ಹೆಸರಲ್ಲಿ ಮಾಡಿದ್ರೆ, ಅಥವಾ ಸಾಕಾದ್ರೆ ಅಕಸ್ಮಾತ್ ಹದಿನಾಲ್ಕು ವರ್ಷ ಅಂದ್ರೆ ಚೆನ್ನಾಗಿ ಮಾತಾಡಕ್ ಬರುತ್ತೆ, ಅವರೇ ಏನಾದ್ರು ಸುಬ್ರಹ್ಮಣ್ಯ ಧ್ಯಾನವನ್ನ ಏನಾದ್ರು ಮಾಡಿದ್ರೆ ಅವರಿಗೆ ಯಾವುದೇ ವಿಧವಾಗಿರ್ತಕ್ಕಂತಹ ದೃಷ್ಟಿಯಾಗ್ಲಿ ಕೆಟ್ಟ ದೋಷಗಳಾಗ್ಲಿ ಬರದೆ ಸಂಪೂರ್ಣವಾಗಿ ರಕ್ಷಣೆ ಸಿಗುತ್ತೆ ಅನ್ನೋ ಮಾತನ್ನ ಹೇಳ್ತಾರೆ. ಆಮೇಲೆ ಇದೇ ದೇವತೆಗಳು ಈ ಒಂದು ನೋಡಿ ವಿಶೇಷವಾಗಿ ಈ ದೇವತೆಗಳು ಯಾರಿದ್ದಾರೆ, ನಾನು ಹೇಳಿದೆ ಗುಹಾಂಬರು ಅಂತ ಹೇಳಿದ್ನಲ್ಲ, ಈ ದೇವತೆಗಳು ಇನ್ನೂ ಪವರ್ಫುಲ್. ಏನಪ್ಪಾ ಇಲ್ಲಿ ಅಂತಂದ್ರೆ, ಈ ದೇವತೆಗಳು ಯಾರು ದೇವ ಇದು ಪಿತೃ ಕಾರ್ಯಗಳನ್ನ ಅಥವಾ ದೇವ ಕಾರ್ಯಗಳನ್ನ ಮಾಡೋದಿಲ್ವೋ ಅವ್ರನ್ನ ಇವರು ಪೀಡಿಸ್ತಾರಂತೆ. ಯಾರು ದೇವ ಕಾರ್ಯಗಳನ್ನ ಪಿತೃ ಕಾರ್ಯಗಳನ್ನ ಸರಿಯಾಗಿ ಮಾಡ್ತಾರೋ ಅವ್ರಿಗೆ ಅವರು ಹೆಚ್ಚಾದ ಆಶೀರ್ವಾದವನ್ನ ಮಾಡಿ ಫಲಗಳನ್ನ ಕೊಟ್ಬಿಡ್ತಾರಂತೆ. ಇದೊಂಥರ ಪೊಲೀಸ್ ಇದ್ದ ಹಾಗೆ, ಪೊಲೀಸು ನ್ಯಾಯವನ್ನ ಕಾಪಾಡ್ತಕ್ಕಂತಹ ಅಂತವ್ರು, ಆದ್ರೆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡ್ತಾರೆ. ಅದೇ ರೀತಿಯಲ್ಲಿ ಈ ಒಂದು ದೇವಿ ಗುಹಾಂಬರು ಯಾರು ದೇವ ಪಿತೃ ಕಾರ್ಯಗಳನ್ನ ಸರಿಯಾಗಿ ಮಾಡ್ತಾರೋ ಅವ್ರಿಗೆ ಆಶೀರ್ವಾದವನ್ನು ಮಾಡ್ತಾರೆ, ಯಾರು ದೇವ ಪಿತೃ ಕಾರ್ಯಗಳನ್ನ ಮಾಡೋದಿಲ್ವೋ ಅವ್ರಿಗೆ ಶಿಕ್ಷೆಯನ್ನು ಕೊಡ್ತಾರೆ ಅನ್ನೋ ಮಾತನ್ನ. ಈ ವೃತ್ತಾಂತವ ಎಲ್ಲಿದೆ ಅಂತ ಕೇಳಿದ್ರೆ, ಮಾರ್ಕಂಡೇಯ ಮಹರ್ಷಿಗಳು ಮಹಾಭಾರತದಲ್ಲಿ ಮಾರ್ಕಂಡೇಯ ಮಹರ್ಷಿಗಳು ಧರ್ಮರಾಜನಿಗೆ ಈ ಸುಬ್ರಹ್ಮಣ್ಯ ವೃತ್ತಾಂತವನ್ನೆಲ್ಲವನ್ನು ತಿಳಿಸ್ತಾರಂತೆ. ಹಾಗಾಗಿ ಹದಿನಾಲ್ಕು ವರ್ಷದ ಮೇಲ್ಪಟ್ಟವ್ರು ಏನ್ ಮಾಡ್ಬೇಕು? ಈಗ ಹದ್ ಒಂದೇ ಒಂದು ವರ್ಷದಿಂದ ಹದಿನಾಲ್ಕು ವರ್ಷ ಆಯ್ತು, ಹದಿನಾಲ್ಕು ವರ್ಷದಿಂದ ಮೇಲ್ಪಟ್ಟವ್ರು ಏನ್ ಮಾಡ್ಬೇಕು ಅಂದ್ರೆ ಶಿವಾರಾಧನೆಯನ್ನ ಮಾಡ್ಬೇಕು. ಹಾಗಾಗಿ ಯಾರು ಶಿವಾರಾಧನೆಯನ್ನು ಮಾಡ್ತಾರೋ ಅವರಿಗೆ ಯಾವ ದುಷ್ಟ ಶಕ್ತಿಗಳಿಂದಲೂ ಕೂಡ ಯಾವುದೇ ವಿಧವಾಗಿರ್ತಕ್ಕಂತಹ ತೊಂದರೆಗಳು ಬಾಧಕಗಳು ಆಗೋದಿಲ್ಲ ಅನ್ನೋ ಮಾತನ್ನ ಹೇಳ್ತಾರೆ. ಮುಂದಿನ ನಾಮ ಗುಹ್ಯ ರೂಪಿಣಿ. ನೋಡಿ, ಜಗನ್ಮಾತೆ ಅಷ್ಟು ಸುಲಭದಲ್ಲಿ ಸಿಗೋದಿಲ್ಲ. ಹಾಗಾಗಿ ಅವಳು ಗುಪ್ತ ರೂಪದಲ್ಲಿದ್ದಾಳಂತೆ. ಎಲ್ಲಿದ್ದಾಳೆ ಅಂತಂದ್ರೆ, ನಾವು ಹಿಂದಿನ ನಾಮಗಳಲ್ಲಿ ಏನ್ ಹೇಳಿದ್ವಿ, ಎಳ್ಳಲ್ಲಿ ಎಣ್ಣೆ ರೂಪದಲ್ಲಿ, ಎಳ್ಳು ಕೈಯಲ್ಲಿ ಹಿಡ್ಕೊಂಡ್ರೆ ಎಣ್ಣೆ ಕಾಣಲ್ಲ, ಆದ್ರೆ ಅದಕ್ಕೆ ಬೇ ಮಾಡ್ಬೇಕಾಗಿರ್ತಕ್ಕಂತಹ ಪ್ರೋಸೆಸ್ ಮಾಡಿದ್ರೆ ಎಣ್ಣೆ ಬರುತ್ತೆ. ಹಾಗೆ ಎಳ್ಳಲ್ಲಿ ಹೇಗೆ ಎಣ್ಣೆ ಇದೆಯೋ, ಹಾಲಿನಲ್ಲಿ ಹೇಗೆ ಬೆಣ್ಣೆ ಇದೆಯೋ, ಹಾಗೆ ಕಟ್ಟಿಗೆಯಲ್ಲಿ ಬೆಂಕಿ, ಕಟ್ಟಿಗೆ ತಗೊಂಡ್ರೆ ಬೆಂಕಿ ಇಲ್ಲ, ಅದನ್ನು ಉಜ್ದಾಗ್ಲೇ ಅದು ಬಿಸಿಯಾಗಿ ಬೆಂಕಿ ಬರೋದು. ಹಾಗಾಗಿ ಕಟ್ಟಿಗೆಯಲ್ಲಿ ಹೇಗೆ ಅಗ್ನಿ ಇದೆಯೋ ಹಾಗೆ ಆ ಜಗನ್ಮಾತೆ ಗೂಢ ರೂಪದಲ್ಲಿ ಅವಳು ಇದ್ದಾಳೆ. ಆದ್ರೆ ಅವಳು ಸರ್ವತ್ರ ಎಲ್ಲ ಕಡೆನೂ ಕೂಡ ಅವಳು ವ್ಯಾಪಿಸಿದ್ದಾಳೆ ಅನ್ನೋ ಮಾತನ್ನ ಹೇಳ್ತಾರೆ. ಇಲ್ಲಿ ಅದಕ್ಕೊಂದು ಮಾತೇನು ಹೇಳ್ ಹೇಳ್ತಾರೆ ಅಂದ್ರೆ, ಏಕೋದೇವ ಸರ್ವಭೂತೇಶು ಗೂಢ ಅಂತಾರೆ. ಇದು ಉಪನಿಷತ್ತು ವಾಕ್ಯ.
ಅವಳು ನಮ್ಮ ಸುತ್ತಮುತ್ತ ಇರ್ತಕ್ಕಂತಹ ಎಲ್ಲ ಉಪಾಧಿಗಳೇನೆ, ನಮ್ಮ ಸುತ್ತಮುತ್ತ ಏನಿದೆ ಎಲ್ಲವೂ ಕೂಡ ಉಪಾಧಿಗಳೇ. ಆದ್ರೆ ಶಕ್ತಿ ಕಾಣಿಸೋದಿಲ್ಲ. ಕಟ್ಟಿಗೆ ಕಾಣುತ್ತೆ, ಕಟ್ಟಿಗೆ ಒಳಗಿರತಕ್ಕಂಥ ಬೆಂಕಿ ಕಾಣಲ್ಲ. ಎಳ್ಳು ಕಾಣುತ್ತೆ, ಎಳ್ಳೊಳಗಿರ್ತಕ್ಕಂಥ ಎಣ್ಣೆ ಕಾಣೋದಿಲ್ಲ. ಹಾಗೆ ಹಾಲು ಕಾಣುತ್ತೆ, ಹಾಲಲ್ಲಿರ್ತಕ್ಕಂಥ ಬೆಣ್ಣೆ ಕಾಣಲ್ಲ. ನಾವು ಅದಕ್ಕೆ ಪ್ರೋಸೆಸ್ ಮಾಡಿದಾಗ್ಲೇ ಅದು ನಮಗೆ ಕಾಣುತ್ತೆ. ಹಾಗಾಗಿ ಇಂತಹ ಜಗನ್ಮಾತೆ ಆ ರೂಪದಲ್ಲಿ ಅವಳು ಗುಹಾ ಅಂತ ಅಲ್ಲಿದ್ದಾಳೆ. ಇಲ್ಲಿ ಗುಹಾ ಅಂತಂದಾಗ ಇನ್ನೊಂದು ಅರ್ಥ ಏನ್ ಹೇಳ್ತಾರೆ ಅಂತಂದ್ರೆ ಹೃದಯ. ಈ ಜಗನ್ಮಾತೆ ಆತ್ಮರೂಪಿಣಿ. ಆಮೇಲೆ ಉಪನಿಷತ್ ಶಾಸ್ತ್ರವನ್ನ ಗುಹ್ಯಶಾಸ್ತ್ರ ಅಂತ ಕೂಡ ಕರೀತಾರಂತೆ. ಆಮೇಲೆ ಗುಹ್ಯ ರೂಪದಲ್ಲಿರ್ತಕ್ಕ ಇರ್ತಕ್ಕಂತಹ ಆ ದೇವಿಯನ್ನ ಕುರಿತು ಹೇಳ್ತಾರೆ. ಈ ಗುಹ್ಯ ರೂಪದಲ್ಲಿರ್ತಕ್ಕಂತಹ ಆ ದೇವಿಯನ್ನ ಕುರಿತು ಹೇಳ್ತಕ್ಕಂಥ ಶಾಸ್ತ್ರ ಯಾವುದು ಅಂದ್ರೆ ಅದು ಗುಹ್ಯಶಾಸ್ತ್ರ. ಗುಹ್ಯ ವಿದ್ಯಾ ತಿಳಿಸೋದ್ರಿಂದ ಅವಳು ಆಕೆ ಗುಹ್ಯ ರೂಪಿಣಿ. ಇಲ್ಲಿ ಸೂತ ಸಂಹಿತೆಯಲ್ಲಿ ಈ ಒಂದು ವಿಷಯವನ್ನ ವಾಕ್ಯವನ್ನ ಏನ್ ಹೇಳ್ತಾರೆ ಅಂತಂದ್ರೆ, ಗುರುಮೂರ್ತಿ ಧರಾಂ ಗುಹ್ಯಾಂ ಗುಹ್ಯ ವಿಜ್ಞಾನ ರೂಪಿಣಿ ಗುಹ್ಯ ಭಕ್ತ ಜನಪ್ರೀತಾಂ ಗುಹಾಯಾಂ ನಿಹಿತಾಂ ನುಮಃ ಅಂತಾರೆ. ಅಂದ್ರೆ ಗುರು ರೂಪದಿಂದ ಇರ್ತಕ್ಕಂಥವಳು, ಗುರುಮೂರ್ತಿ ಧರಾಂ ಅಂದ್ರೆ ಗುರು ರೂಪದಿಂದ ಇರ್ತಕ್ಕಂಥವಳು, ಗುಹ್ಯಾಂ ಗುಹ್ಯವಾಗಿರ್ತಕ್ಕಂಥವಳು, ಗುಹ್ಯ ವಿಜ್ಞಾನ ರೂಪಿಣಿ ಅಂದ್ರೆ ಗುಹ್ಯ ವಿಜ್ಞಾನದ ರೂಪದಲ್ಲಿರ್ತಕ್ಕಂಥವಳು. ಆಮೇಲೆ ಗುಹ್ಯ ಭಕ್ತ ಜನಪ್ರಿಯ, ಎಲ್ರಿಗೂ ತೋರ್ಸ್ಕೊಂಡ್ ತೋರ್ಸ್ಕೊಂಡ್ ತನ್ನ ಭಕ್ತಿನ ತೋರ್ಸ್ಬೇಕಾಗಿಲ್ಲ. ಆ ಭಕ್ತ ತನ್ನಲ್ಲೇ ಯಾವಾಗ್ಲೂ ಕೂಡ ಅವಳನ್ನೇ ಧ್ಯಾನ ಮಾಡ್ತಾ ಹೋಗ್ತಾ ಬರ್ತಾ ಯಾವಾಗ್ಲೂ ಅವಳನ್ನೇ ಧ್ಯಾನ ಮಾಡ್ತಿರೋದು, ಅವಳ ಹೆಸರನ್ನೇ ಪಾರಾಯಣ ಮಾಡ್ತಿರೋದು, ಅವಳ ಸ್ತೋತ್ರವನ್ನೇ ಹೇಳ್ಕೊತಿರೋದು. ಹಾಗಾಗಿ ಇಂತಹ ಯಾವಾಗ್ಲೂ ಅವಳನ್ನೇ ನೆನೆಸ್ತಾ ಎಲ್ಲ ನೀನೇ ತಾಯಿ ಅಂತ ಹೇಳಿ ಅವಳಲ್ಲೇ ಮನಸ್ಸನ್ನ ಏನು ಕೇಂದ್ರೀಕೃತವಾಗಿರ್ತಕ್ಕಂಥವಳು. ಅಂತಹ ಭಕ್ತನಿಗೆ ಅವಳು ಬಹಳ ಪ್ರೀತಿಯಾಗಿದ್ದಾಳಂತೆ. ಆಮೇಲೆ ಹೃದಯದಲ್ಲಿ, ಅಂತವನ ಹೃದಯದಲ್ಲಿ, ಎಲ್ಲ ಹೃದಯದಲ್ಲೂ ಕೂಡ ಆಕೆ ನೆಲೆಸಿರ್ತಕ್ಕಂತಹ ಆ ತಾಯಿ. ಹಾಗಾಗಿ ಇಂತಹ ಗುಹ್ಯ ರೂಪಿಣಿಯಾಗಿರ್ತಕ್ಕಂತಹ ಆ ಜಗನ್ಮಾತೆಗೆ ನಾವು ಸಾಷ್ಟಾಂಗ ನಮಸ್ಕಾರವನ್ನ ಮಾಡೋಣ. ಆಮೇಲೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಯಾವ ರೂಪದಲ್ಲಿದ್ದಾಳೆ ಅವಳು? ನಾವು ಹಿಂದೆ ಒಂದು ನಾಮದಲ್ಲಿ ಹೇಳಿದೆ, ಹ್ರೀಂ ನಮಃ ಅಂತ ಹೇಳಿದಾಗ ಹ್ರೀಂಕಾರ ರೂಪಿಣಿ. ಹ್ರೀಂ ಅಂದ ತಕ್ಷಣ ನಾವೇನ್ ಹೇಳಿದ್ವಿ, ಅದು ಒಳಗಡೆ ಸೇರ್ಕೊಳ್ತಕ್ಕಂಥದ್ದು. ಯಾವ್ದ್ರಲ್ಲಿ? ಬಹಿರ್ಮುಖವಾಗಿರ್ತಕ್ಕಂತಹ ಆ ಭಕ್ತ ತಾನು ಅಂತರ್ಮುಖಿಯಾಗಿ ಒಳಗಡೆ ಹೋಗಿ ಆ ಒಳಗಡೆ ಇರ್ತಕ್ಕಂತಹ ಆ ದಿವ್ಯ ಚೈತನ್ಯ, ಆ ದಿವ್ಯ ಶಕ್ತಿಯನ್ನ ನೋಡ್ತಕ್ಕಂತಹ ಶಕ್ತಿಯನ್ನ ಕರುಣಿಸ್ತಕ್ಕಂಥವಳು ಆ ಜಗನ್ಮಾತೆ.
ಹಾಗಾಗಿ ಅವಳು ಗುಹ್ಯ ರೂಪಿಣಿ ಅಂತ. ಮುಂದಿನ ನಾಮ ಸರ್ವೋಪಾಧಿ ನಿರ್ಮುಕ್ತ ವಿನಿರ್ಮುಕ್ತ ಅಂತ ಹೇಳಿ ನೋಡಿ, ಶುದ್ಧ ಚೈತನ್ಯ ಸ್ವರೂಪಿಣಿಯಾಗಿರ್ತಕ್ಕಂತಹ ದೇವಿಗೆ ವಾಸ್ತವಿಕವಾಗಿ ಯಾವ ಉಪಾಧಿಗಳ ಸಂಬಂಧನೂ ಇಲ್ಲ. ಸರ್ವೋಪಾಧಿ ವಿನಿರ್ಮುಕ್ತ, ಅನೇಕ ಉಪಾಧಿಗಳು ನಮ್ಮ ಸುತ್ತಮುತ್ತ ಇರ್ತಕ್ಕಂಥದ್ದು ಎಲ್ಲವೂ ಕೂಡ ಉಪಾಧಿಗಳು. ಅವಳು ಉಪಾಧಿಗಳಲ್ಲಿ ಈ ಚೈತನ್ಯ ರೂಪದಲ್ಲಿ ಇದ್ರೂ ಕೂಡ ಅವಳು ಅದರ ಜೊತೆ ಸೇರ್ಕೊಂಡಿಲ್ಲ, ಅದಕ್ಕೂ ಇವಳಿಗೂ ಸಂಬಂಧ ಇಲ್ಲ. ಅವಳು ಎಲ್ಲದಕ್ಕಿಂತ ಅವಳು ಅತೀತಳಾಗಿದ್ದಾಳೆ. ಹಾಗಾಗಿ ಅವಳು ಸರ್ವೋಪಾಧಿ ವಿನಿರ್ಮುಕ್ತ ಅಂತ ಹೇಳ್ತಾರೆ. ಮುಂದಿನ ನಾಮ ಸದಾಶಿವ ಪತಿವ್ರತ. ನಾವು ಇದನ್ನ ಮುಂದಿನ ಭಾಗದಲ್ಲಿ ಹೇಳೋಣ. ಜಗನ್ಮಾತೆಯ ಅನುಗ್ರಹದಿಂದ ಪ್ರತಿಯೊಬ್ಬರಿಗೂ ಕೂಡ ಶುಭವಾಗ್ಲಿ, ಎಲ್ರಿಗೂ ಕೂಡ ಅನುಕೂಲಗಳಾಗ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಇವತ್ತಿನ ನಾ ಈ ಭಾಗವನ್ನು ಮುಗಿಸ್ತೀನಿ. ಎಲ್ರಿಗೂ ಶುಭವಾಗ್ಲಿ. ನಮಸ್ಕಾರ.